ಈ ಕಲಿಕೆಗೆ ಸ್ವಾಗತ.
7ನೇ ತರಗತಿಯ 4ನೇ ಪಾಠ ಪರಿಸರ ಸಮತೋಲನ ಭಾಗ 1. ನಿಮ್ಮೆದುರಿಗೆ ಒಂದು ವಿಶೇಷವಾದ ಒಂದು ಚಿತ್ರಣ ಮೂಡಿ ಬಂದಿದೆ ಮಕ್ಕಳೇ, ಅದನ್ನು ಗಮನಿಸಿ. ಪರಿಸರ ಸಮತೋಲನವನ್ನ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಲೇಖಕರಾಗಿರುವಂತಹ ಡಾಕ್ಟರ್ ಕೃಷ್ಣಾನಂದ ಕಾಮತ್ರು ಬರೆದಿರ್ತಾರೆ. ಅವರ ಪರಿಚಯ ಮಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ತಿಳ್ಕೊಂಡಿದ್ದೇವೆ. ಡಾಕ್ಟರ್ ಕೃಷ್ಣಾನಂದ ಕಾಮತ್ರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ 29/9/1934ರಲ್ಲಿ ಜನಿಸಿದರು. 1959ರಲ್ಲಿ MSc ಪದವಿಯಲ್ಲಿ ಉತ್ತೀರ್ಣರಾದ ಕಾಮತ್ ಅವರು ಕರ್ನಾಟಕ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಸೇವೆ ಪ್ರಾರಂಭಿಸಿದರು. 1961ರಲ್ಲಿ ಡಾಕ್ಟರೇಟ್ ಪದವಿ ಪಡೆದರು. ಉದಯಪುರ ಮತ್ತು ಪಶ್ಚಿಮ ಬಂಗಾಳದ ಪ್ಲಾಸಿಯಲ್ಲಿ Commonwealth Institute of Biological Control ಸಂಸ್ಥೆಯ ಕೀಟ ಸಂಶೋಧನಾಧಿಕಾರಿ ಮತ್ತು ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿರುವರು. ಬೆಂಗಳೂರಿನಲ್ಲಿ ವೈಜ್ಞಾನಿಕ ಛಾಯಾಗ್ರಹಣ ಲ್ಯಾಬೋರೇಟರಿ ಪ್ರಾರಂಭಿಸಿ ಸುಮಾರು 1000ಕ್ಕೂ ಹೆಚ್ಚು ಚಿತ್ರಗಳ ಛಾಯಾಗ್ರಹಣ ಮಾಡಿದ್ದಾರೆ. ಡಾಕ್ಟರ್ ಕೃಷ್ಣಾನಂದ ಕಾಮತ್ ಅವರ ಕೃತಿಗಳೆಂದರೆ ನಾನೂ ಅಮೆರಿಕಾಗೆ ಹೋಗಿದ್ದೆ, ಪ್ರಾಣಿ ಪರಿಸರ, ಕೀಟ ಜಗತ್ತು, ಪಶು ಪಕ್ಷಿ ಪ್ರಪಂಚ, ಸಸ್ಯ ಪರಿಸರ, ಇರುವೆಯ ಇರುವು, ಸರ್ಪ ಸಂಕುಲ ಮತ್ತು ಕಾವ್ಯಕಲೆ ಇತ್ಯಾದಿ. ಇವರಿಗೆ ರಾಜ್ಯ ಪ್ರಶಸ್ತಿ ಲಭಿಸಿದೆ. 20 ಫೆಬ್ರವರಿ 2002ರಂದು ಶ್ರೀಯುತರು ಇಹಲೋಕ ತ್ಯಜಿಸಿದ್ದಾರೆ. ಈ ಒಂದು ಪಾಠದಲ್ಲಿ ಬಂದಿರುವ ಪದಗಳ ಅರ್ಥವನ್ನ ತಿಳಿದುಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಅಚ್ಚಾ ದಿನ್ ಹೇಳುವುದನ್ನು ಕೇಳಿದ್ದೀರಿ. ಇಲ್ಲಿ ಬಂದಿರುವ ಶಬ್ದಗಳನ್ನ ಆಲೋಚಿಸಿದಾಗ ಆಚ್ಛಾದನ ಅಂದ್ರೆ ಬಟ್ಟೆ, ವಸ್ತ್ರ.
ಪರ್ಣ ಎಲೆ, ಗೋಣು ಕುತ್ತಿಗೆ, ಪಿತೃ ತಂದೆ, ವೀಳ್ಯ ಅಂದ್ರೆ ತಾಂಬೂಲ ಎಲೆ ಅಡಿಕೆ, ಚರ್ವಣ ಅಗಿದು ತಿನ್ನುವುದು, ಶತಮಾನ 100 100 ವರ್ಷಗಳು, ಕ್ರೋಮೋಜೋಮು ವರ್ಣತಂತು, ರಾಜಿ ಅಂದ್ರೆ ಗುಂಪು, ವಿಪುಲ ಹೆಚ್ಚು ಜಾಸ್ತಿ, ಆರ್ದ್ರತೆ ನೀರಿನ ಅಂಶ ತೇವಾಂಶ, ಪಾಶ್ಚಾತ್ಯ ಪಶ್ಚಿಮ ದೇಶ, ಕಿಸೆ ಜೇಬು, ತಾಣ ಜಾಗ ಸ್ಥಳ, ಚಿಗರೆ ಅಂದ್ರೆ ಜಿಂಕೆ, ಅವಿತುಕೊಳ್ಳು ಅಥವಾ ಅವಿತು ಅಂದ್ರೆ ಬಚ್ಚಿಟ್ಟುಕೊಳ್ಳುವುದು, ಕಣ್ಣು ಕಪ್ಪಡಿ ಅಂದ್ರೆ ಅದನ್ನು ಬಾವಲಿ, ವಿಧಾಯಕ ರಚನಾತ್ಮಕ. ಈ ಪಾಠದ ಆಶಯವನ್ನ ನಾವೊಮ್ಮೆ ತಿಳಿದುಕೊಳ್ಳೋಣ. ಪ್ರಕೃತಿ ಒಂದು ಅದ್ಭುತ ಸೃಷ್ಟಿ. ಪ್ರಕೃತಿಯಲ್ಲಿ ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿಗಳು ಒಂದು ಮಿತಿಯಲ್ಲಿದ್ದರೆ ಮಾತ್ರ ಪರಿಸರ ಸಮತೋಲನವಾಗಿರುತ್ತದೆ. ಇಲ್ಲದಿದ್ದರೆ ಪರಿಸರದಲ್ಲಿ ಅಸಮತೋಲನ ಉಂಟಾಗಿ ಜೀವರಾಶಿಗಳೆಲ್ಲ ಅಪಾಯ ಕಟ್ಟಿಟ್ಟಿದ್ದು. ಎಲ್ಲ ಪ್ರಾಣಿ ಪಕ್ಷಿಗಳು ತಮ್ಮ ಸಂತತಿ ವೃದ್ಧಿಸಿಕೊಳ್ಳಲು ಪ್ರಯತ್ನಿಸುತ್ತವೆ. ಜನಿಸಿದ ಎಲ್ಲಾ ಪ್ರಾಣಿ ಪಕ್ಷಿಗಳು ಉಳಿಯುವುದಿಲ್ಲ. ಅವು ಬದುಕಿಗಾಗಿ ಇತರ ಪ್ರಾಣಿ ಪಕ್ಷಿಗಳೊಂದಿಗೆ ಹೋರಾಟ ನಡೆಸಿ ಶಕ್ತಿಯುತವಾದವು ಉಳಿಯುತ್ತವೆ. ದುರ್ಬಲ ಪ್ರಾಣಿಗಳು ನಶಿಸಿ ಹೋಗುತ್ತವೆ. ಬದುಕುಳಿದ ಪ್ರಾಣಿ ಪಕ್ಷಿಗಳನ್ನು ಮಾನವ ದುರಾಸೆ, ಮೋಜು ಅಥವಾ ಹೊಟ್ಟೆಪಾಡಿಗಾಗಿ ನಾಶ ಮಾಡುತ್ತಿದ್ದಾನೆ. ಜನಸಂಖ್ಯಾ ಏರಿಕೆ, ಕೈಗಾರೀಕರಣ, ನಗರೀಕರಣ, ಆಧುನೀಕರಣಗಳ ಭರಾಟೆಯಲ್ಲಿ ಸುಂದರ ಸಸ್ಯ, ಪ್ರಾಣಿ, ಪಕ್ಷಿ ಸಂಕುಲ ನಶಿಸಿ ಹೋಗುತ್ತಿದೆ. ನಾವು ಬದುಕಿ ಇತರರನ್ನು ಬದುಕಲು ಬಿಡಬೇಕು. ನಾಳಿನ ಸುಂದರ ಬದುಕನ್ನು ಮುಂದಿನ ಪೀಳಿಗೆ ಕಾಣಬೇಕೆಂಬುದು ಎಲ್ಲರ ಸದಾಶಯವಾಗಬೇಕು. ಇದೇ ಪಾಠದ ಮುಖ್ಯ ಭಾವ. ಪರಿಸರ ಸಮತೋಲನದ ವಿಶೇಷ ಒಂದು ಚಿತ್ರಣ ನಿಮ್ಮೆದುರಿಗೆ ಕಾಣಿಸಿಕೊಳ್ಳಲ್ಪಡ್ತಾ ಇದೆ. ಅದ್ಭುತ ಸೃಷ್ಟಿಯನ್ನ ಕಾಣ್ತಾ ಇದ್ದೀರಿ. ಸಮತೋಲನದ ಕಲ್ಪನೆ ಇವುಗಳನ್ನ ನೋಡಿದಾಗ ನಮ್ಗನ್ನಿಸ್ತಾ ಇದೆ.
ನಿಮ್ಮೊಂದಿಗೆ ಕೆಲವೊಂದು ವಿಚಾರಧಾರೆಗಳನ್ನು ಹರಿಯಬಿಟ್ಟಿದ್ದೇವೆ. ಆ ಕುರಿತಾಗಿ ಕೆಲವೊಂದು ಚಿಂತನೆಯ ಪ್ರಶ್ನೆಗಳು ನಿಮ್ಮೆದುರಿಗೆ ಬರ್ತಾ ಇದ್ದಾವೆ. ಡಾಕ್ಟರ್ ಕೃಷ್ಣಾನಂದ್ ಕಾಮತ್ತರ ಪ್ರಮುಖ ಕೃತಿಗಳಾವುವು? ಪರಿಸರ ಯಾವಾಗ ಸಮತೋಲನವಾಗಿರುತ್ತದೆ? ನಿಮ್ಮ ಪರಿಸರದ ಕುರಿತು ಬರೆಯಿರಿ. ಧನ್ಯವಾದಗಳೊಂದಿಗೆ sashama ಸುಗಮ ಈ ಕಲಿಕೆ ನಮ್ಮ ತಂಡ.